ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಲವತ್ತ ನಾಲ್ಕನೆಯ ಪದ್ಯ. ಆ ಪದ್ಯ ಹೀಗಿದೆ. ಈತಂ ಬಿರ್ದಿನ ನೀತಂ ಭೂತಳಪತಿ ಎನಿಸಿದ ಅರಿಗಂ ಒಡೆಯಂ ಹರಿತಾ ಈತನೇ ಬಿರ್ದಿನನೇ ವಿಖ್ಯಾತಂಗೆ ನರಂಗೆ ಸರಪುಗೈದಂ ಅನಂತಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಈತಂ ಬಿರ್ದಿನಂ, ಈತಂ ಭೂತಳಪತಿ ಎನಿಸಿದ ಅರಿಗಂ ಒಡೆಯಂ ಹರಿತಾಂ ಈತನೇ ಬಿರ್ದಿನಂ ಎನೆ ವಿಖ್ಯಾತಂಗೆ ನರಂಗೆ ಸರಪುಗೈದಂ ಅನಂತಂ. ಈತಂ ಬಿರ್ದಿನಂ, ಇವನು ಬಿರ್ದಿನ ಅಂದರೆ ಅತಿಥಿ. ಈತಂ ಭೂತಳಪತಿ ಎನಿಸಿದ ಅರಿಗಂ, ಈತನು ಭೂಮಿಗೆ ಒಡೆಯ ಎನಿಸಿದಂಥ ಅರಿಗ ಅಥವಾ ಅರಿಕೇಸರಿ. ಒಡೆಯಂ ಹರಿತಾ ಈತನೇ, ಒಡೆಯನೂ ಹೌದು, ಹರಿಯೂ ಈತನೇ. ಈತನೇ ಬಿರ್ದಿನನ್, ಇವನೇ ಅತಿಥಿ. ವಿಖ್ಯಾತಂಗೆ ಆ ರೀತಿಯಲ್ಲಿ ವಿಖ್ಯಾತನಾದಂತಹ ನರಂಗೆ ಅರ್ಜುನನಿಗೆ ಸೆರಪುಗೈದ ಅನಂತಂ, ಆ ರೀತಿಯಲ್ಲಿ ಪ್ರಸಿದ್ಧನಾದಂತಹ ಅರ್ಜುನನಿಗೆ ಸೆರಪುಗೈದ ಸತ್ಕಾರವನ್ನು ಮಾಡಿದ ಯಾರು? ಅನಂತಂ ಶ್ರೀಕೃಷ್ಣ. ಅಂದರೆ ಇಷ್ಟೆಲ್ಲ ಆದ ಮೇಲೆ ಅಂದರೆ ಅರ್ಜುನನನ್ನು ಕರೆದು ಉತ್ತುಂಗವಾದಂತಹ ಉಪ್ಪರಿಗೆಯ ಮೊಗಸಾಲೆಯಲ್ಲಿ ಅಲಂಕೃತವಾದಂತಹ ಮಣಿಮಯ ಪೀಠದಲ್ಲಿ ಕುಳ್ಳಿರಿಸಿ ಅಲ್ಲಿ ಬಹಳ ಹೊತ್ತು ಕೆಲವು ಹೊತ್ತು ಇದ್ದು ಅನಂತರ ಸ್ನಾನ, ಭೋಜನ, ತಾಂಬೂಲ, ಗಂಧಮಾಲ್ಯಾದಿಗಳನ್ನು ಲೇಪಿಸಿಕೊಂಡು ವಿಭೂಷಣಗಳನ್ನು ತೊಟ್ಟು ಆಮೇಲೆ ಹೂವಿನ ಹಾರಗಳನ್ನೆಲ್ಲ ಹಾಕಿಸಿಕೊಂಡ ಮಳ ಹಾಕಿಸಿ ಸಂತೋಷಪಡಿಸಿದ ನಂತರ ಸತ್ಕಾರವನ್ನು, ಅತಿಥಿ ಸತ್ಕಾರವನ್ನು ಕೃಷ್ಣ ಮಾಡುವುದಂತೆ. ಈತಂ ಬಿರ್ದಿನ, ಈತನು ನನ್ನ ಇವತ್ತು ಈತನನ್ನ ಅತಿಥಿ, ಸಾಮಾನ್ಯನಲ್ಲ, ಭೂತಳಪತಿ ಎನಿಸಿದ ಅರಿಗ, ಇಡೀ ಭೂಮಂಡಲಕ್ಕೆ ಒಡೆಯ ಎನಿಸಿದಂಥ ಅರಿಗ ಈತ. ಒಡೆಯಂ ಹರಿ, ಈತನು ಒಡೆಯನೂ ಹೌದು, ದೇವರೂ ಹೌದು. ಈತನೇ ಬಿರ್ದಿನನು, ಇವನೇ ನಿಜವಾದಂತಹ ಅತಿಥಿ. ಅದರಿಂದಾಗಿ ವಿ ಎನ್ನುವ ರೀತಿಯಲ್ಲಿ ವಿಖ್ಯಾತನೂ ಪ್ರಸಿದ್ಧನೂ ಆದಂತಹ ಅರ್ಜುನನಿಗೆ ಶ್ರೀಕೃಷ್ಣನು ಸತ್ಕಾರ ಮಾಡಿದನು. ಅಂದರೆ ಪರಸ್ಪರ ಈ ಸತ್ಕಾರ ಹೇಗಿತ್ತು ಅಂತಂದರೆ ಸ್ವತಃ ಶ್ರೀಕೃಷ್ಣ ತ ಅತಿಥಿ ದೇವೋದ್ಭವ ಅತಿಥಿ ದೇವೋಭವ ಎನ್ನುವ ರೀತಿಯಲ್ಲಿ, ಒಡೆಯಂ ಹರಿ ಅತಿಥಿ ದೇವೋಭವ ಎನ್ನುವ ರೀತಿಯಲ್ಲಿ ಆ ಸತ್ಕಾರವನ್ನು ಮಾಡಿದ ಎನ್ನುವುದು ಇದರ ಒಟ್ಟು ಅರ್ಥ.